ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 98. ವೈದ್ಯರು ನೀಡಿದ 24 ಗಂಟೆ ಮುಗಿದು ಹೋಗಿತ್ತು. ಆದರೆ ಮಂಗಳಾಳಿಗೆ ಎಚ್ಚರ ಆಗಲಿಲ್ಲ. ಅಲ್ಲಿದ್ದ ಎಲ್ಲರೂ ಊಟ ನಿದ್ದೆ ಬಿಟ್ಟು ಮಂಗಳಾಳಿಗೆ ಯಾವಾಗ ಪ್ರಜ್ಞೆ ಬರುವುದು ಎಂದು ಜಾತಕ ಪಕ್ಷಿ ಹಾಗೆ ಕಾಯುತ್ತಲಿದ್ದರು. ವೈದ್ಯರು ಬಂದು ಪರೀಕ್ಷೆ ಮಾಡಿದವರು ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿದರೂ ಏನೂ ಪ್ರಯೋಜನ ಆಗಲಿಲ್ಲ. ಈಗಾಗಲೇ ಆ ಹುಡುಗಿ ಕೋಮಾಗೆ ಹೋಗಿದ್ದಾಳೆ. ನಿಮ್ಮ ಅದೃಷ್ಟಕ್ಕೆ ಒಂದು ವಾರದಲ್ಲಿ ಕಣ್ಣು ಬಿಡಬಹುದು ಅಷ್ಟೇ. ಆದರೆ ವಾಸ್ತವದ ಅರಿವಿರುವುದಿಲ್ಲ. ಮೈ ಮೇಲೆ ಪ್ರಜ್ಞೆ ಇರುವುದಿಲ್ಲ. ಅವಳು ಸುತ್ತ ಏನು ನಡೆದರೂ ತಿಳಿಯುವುದಿಲ್ಲ. ಈಗ ಅವಳು ಒಂದು ನಿರ್ಜೀವ ವಸ್ತುವಿನಂತೆ, ಈಗ ಒಂದು ಮಗುವಿನಂತೆ. ಒಟ್ಟಿನಲ್ಲಿ ಆ ಹುಡುಗಿ ಸಾಯುವವರೆಗೂ ಹೀಗೆ ಇರುತ್ತಾಳೆ. I am sorry ಎಂದು ಹೇಳಿದ್ದರು ವೈದ್ಯರು. ವಯಸ್ಸಿಗೆ ಬಂದ ಮಗಳು ಸಾಯುವವರೆಗೆ ಹೀಗೆ ಹಾಸಿಗೆಯ ಮೇಲೆ ಜಗದ ಪರಿವೇ ಇಲ್ಲದೆ ಮಲಗಿದರೆ ಹೇಗೆ ಸಹಿಸುತ್ತಾರೆ ತಂದೆ ತಾಯಿ? ಇಬ್ಬರಲ್ಲೂ ದುಃಖದ ಕಟ್ಟೆ ಒಡೆದಿತ್ತು. ಎರಡು ಕಣ್ಣು ಬಿಟ್ಟು ಹಣೆಯಿಂದ ಹಿಡಿದು ಪೂರ್ತಿ ಕಟ್ಟಿದ ಬ್ಯಾಂಡೇಜು, ಕೈಗೆ ಡ್ರಿಪ್ಸ್, ಮೂಗಿಗೆ ಆಕ್ಸಿಜನ್ ಹಾಕಿಸಿಕೊಂಡು ಮಲಗಿರುವ ಅವಳನ್ನು ನೋಡಿ ಕರುಳು ಹಿಂಡಿದಂತಾಗಿತ್ತು. ಅಣ್ಣ, ನಿಮ್ಮನ್ನು ನಮ್ಮ ಊರಿಗೆ ಕರೆದುಕೊಂಡು ಹೋಗಿ ACP officer ನನ್ನ ಅಣ್ಣ ಎಂದು ಎಲ್ಲರಿಗೂ ಹೆಮ್ಮೆಯಿಂದ ಪರಿಚಯ ಮಾಡಿಸಿಕೊಡುತ್ತೀನಿ ಎಂದು ಅದೆಷ್ಟು ಆಸೆಯಿಂದ ಹೇಳಿದಳು. ಅವಳ ಮುಗ್ಧತೆಯಿಂದ ಮಾತನಾಡುವ ಅವಳ ಮುಗ್ಧ ಮುಖವೇ ಅವನ ಕಣ್ಣ ಮುಂದೆ ಬಂದಿತ್ತು. ಎಲ್ಲವನ್ನೂ ನೆನೆದವನ ಮನಸ್ಸು ಜರ್ಜರಿತವಾಗಿತ್ತು. ಜಗದ ಪರಿವೇ ಇಲ್ಲದೆ ಮಲಗಿದ್ದವಳ ಕಾಲಿನ ಬಳಿ ಇದ್ದ ಒದುಪನ್ನು ಸರಿಸಿ ಅವಳ ಕಾಲನ್ನು ಹಿಡಿದವನು, ಅಣ್ಣ, ನನಗೆ ತುಂಬ ಭಯವಾಗುತ್ತಿದೆ, ಬೇಗ ಬನ್ನಿ ಎಂದು ಹೇಳಿದೆ. ನೀನು ನನ್ನ ಮೇಲೆ ಇಟ್ಟಿದ್ದ ನಂಬಿಕೆಯನ್ನು ನನ್ನಿಂದ ಉಳಿಸಿಕೊಳ್ಳಲೂ ಆಗಲಿಲ್ಲ. ಕ್ಷಮಿಸು ಮಂಗಳ, ನಾನು ಸಾಯುವವರೆಗೂ ಇದೊಂದು ಪಶ್ಚಾತ್ತಾಪ ನನ್ನ ಕಾಡುತ್ತಿರುತ್ತದೆ ಎಂದು ಅವಳ ಪಾದ ಹಿಡಿದು ಹೇಳಿದವನ ಕಣ್ಣಿನಿಂದ ಕಣ್ಣೀರಿನ ಬಿಂದು ಒಂದು ಅವಳ ಪಾದ ಸೋಕಿತು. ಆದರೂ ಈಗ ಅವಳು ನಿರ್ಜೀವ ವಸ್ತುವಿನಂತೆ ಚಲನೆ ಇಲ್ಲದೆ ಮಲಗಿದ್ದಳು. ಅಂಕಲ್, ಮಂಗಳಾಗೆ ನೀನೇ ಕಾವಲಾಗಿರಬೇಕು ಎಂದು ದೇವಸ್ಥಾನದಲ್ಲಿ ಆ ಸಾಧುಗಳು ಹೇಳಿದ್ದರು. ಆದರೆ ನಾನು ಅದರ ಕಡೆ ಗಮನ ಕೊಡಲಿಲ್ಲ. ಅವರು ಹೇಳಿದ ನೀನು ಹುಡುಕುತ್ತಿರುವವರು ನಿನ್ನ ಕಾಲಿಗೆ ಬಳ್ಳಿಯಾಗಿ ಸುತ್ತಿದ್ದಾರೆ ಎಂಬ ಮಾತು ಸತ್ಯವಾದರೂ ಸಹ ಮಂಗಳ ಕಡೆ ಗಮನ ಕೊಡದೇ ಇರುವುದು ನನ್ನದೇ ತಪ್ಪು. ಇವತ್ತು ಅವಳು ಈ ಸ್ಥಿತಿಯಲ್ಲಿ ಮಲಗಿರಲು ನಾನೇ ಕಾರಣ ಎಂದು ಆಸ್ಪತ್ರೆಯಲ್ಲಿಯೇ ದತ್ತಾತ್ರೇಯ ಅವರ ಮಡಿಲಿನಲ್ಲಿ ಮಲಗಿ ಪಶ್ಚಾತ್ತಾಪದಿಂದ ಅಳುತ್ತಲಿದ್ದಳು ಧೃತಿ.
ಎಲ್ಲದಕ್ಕೂ ನೀನೇ ಕಾರಣ ಎಂದು ಯಾಕೆ ಅಳುತ್ತೀಯ ಪುಟ್ಟ? ಒಳ್ಳೆಯದು ಆದಾಗ ಇದು ನನ್ನಿಂದಲೇ ಆಗಿದ್ದು ಎಂದು ಬೀಗಬಾರದು. ಹಾಗೆಯೇ ಕೆಟ್ಟದ್ದು ಆದಾಗ ನನ್ನಿಂದಲೇ ಆಗಿದ್ದು ಎಂದು ಕೊರಗಿ ಪಶ್ಚಾತ್ತಾಪ ಪಡಬಾರದು. ಇದು ಮೊದಲೇ ದೈವ ನಿರ್ಣಯವಾಗಿರುತ್ತದೆ. ಮನುಷ್ಯ ಸಾಯುತ್ತಾನೆ ಎಂದು ಮೊದಲೇ ಗೊತ್ತಿದ್ದರೆ ಯಾವ ಮನುಷ್ಯನೂ ಭೂಮಿ ಬಿಟ್ಟು ಹೋಗುತ್ತಲೇ ಇರಲಿಲ್ಲ. ಅವಳ ಹಣೆಯಲ್ಲಿ ಹೀಗೇ ಆಗಬೇಕು ಎಂದು ಬರೆದಿದ್ದರೆ ಯಾರೂ ಏನೂ ಮಾಡಲು ಆಗುವುದಿಲ್ಲ. ಇದಕ್ಕೆ ನಿನ್ನನ್ನು ಹೊಣೆ ಮಾಡಿಕೊಂಡು ದುಃಖ ಪಡುವುದನ್ನು ಕಡಿಮೆ ಮಾಡು ಎಂದು ಧೃತಿಗೆ ಸಮಾಧಾನ ಮಾಡಿದರು. ಆದರೂ ನಾನು ಅವತ್ತು ಅವಳ ಜೊತೆ ಇದ್ದಿದ್ದರೆ ಅವಳಿಗೆ ಹೀಗಾಗುತ್ತಿರಲಿಲ್ಲ ಅಂಕಲ್. ಅವಳ ತಂದೆ ತಾಯಿಯನ್ನು ನೋಡಿ ಅದೆಷ್ಟು ನೋವು ಪಡುತ್ತಿದ್ದಾರೆ. ಅವರ ನೋವನ್ನು ನನ್ನಿಂದ ನೋಡಲು ಆಗುತ್ತಿಲ್ಲ. ದತ್ತಾತ್ರೇಯ ಅವರು ಎಷ್ಟೇ ಸಮಾಧಾನ ಮಾಡಿದರೂ ಅವಳ ಮನಸ್ಸು ಸಮಾಧಾನವಾಗುತ್ತಿಲ್ಲ. ಪಕ್ಕದಲ್ಲಿ ಕುಳಿತು ಅವಳ ಮಾತುಗಳನ್ನು ಕೇಳುತ್ತಿದ್ದ ಧ್ರುವ ಮೌನವಾಗಿದ್ದನು. ಮಂಗಳ ಜೊತೆ ಮದುವೆಯಾಗಿ ಜೀವನದಲ್ಲಿ ಜೊತೆಯಾಗಿ ಇರಬೇಕು ಎಂದು ನೂರಾರು ಆಸೆ ಕನಸು ಕಟ್ಟಿದ್ದನಲ್ಲ, ಅವನ ಎಲ್ಲ ಕನಸು ಈಗ ಕನಸಾಗಿಯೇ ಉಳಿಯಿತು. ಮಂಗಳ ತಂದೆ ತಾಯಿ 3 ದಿನದಿಂದ ಸರಿಯಾಗಿ ಊಟ ನಿದ್ದೆ ಇಲ್ಲದೆ ಇರುವುದನ್ನು ನೋಡಿದ ಧೃತಿ ಹಾಗೂ ದತ್ತಾತ್ರೇಯ ಅವರು ಬಲವಂತ ಮಾಡಿ, ಅವರು ಬರುವುದಿಲ್ಲ ಎಂದರೂ ಬಲವಂತ ಮಾಡಿ ಅವರ ಮನೆಗೆ ಕರೆದುಕೊಂಡು ಹೋಗಿದ್ದರು. ಧೃತಿ ಮಂಗಳ ತಾಯಿಗೆ ಉಡಲು ಸೀರೆ ಇಲ್ಲ ಎಂದು ಹೊಸ ಸೀರೆ ಕೂಡ ತಂದುಕೊಟ್ಟಿದ್ದಳು. ದತ್ತಾತ್ರೇಯ ಅವರ ಮನೆಯಲ್ಲಿ ಎಲ್ಲರೂ ಅವರನ್ನು ಆತ್ಮೀಯತೆಯಿಂದ ನೋಡಿಕೊಳ್ಳುವುದನ್ನು ನೋಡಿ ಇಬ್ಬರಿಗೂ ಹೃದಯ ತುಂಬಿ ಬಂದಿತ್ತು. ನಾನೊಬ್ಬನೇ ಹಾಸ್ಪಿಟಲ್ನಲ್ಲಿ ಇರುತ್ತೇನೆ, ನೀವೆಲ್ಲರೂ ಮನೆಗೆ ಹೋಗಿ ಎಂದು ಬಲವಂತ ಮಾಡಿ ಎಲ್ಲರನ್ನೂ ಮನೆಗೆ ಕಳುಹಿಸಿದ್ದನು ಧ್ರುವ. ಧ್ರುವ ತುಂಬ ಒಳ್ಳೆಯ ಹುಡುಗ. ಧ್ರುವ ಹಾಗೂ ಮಂಗಳ ಇಬ್ಬರೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತಿದ್ದರು. ನೀವು ಎಲ್ಲಿ ಈ ಮದುವೆಗೆ ಒಪ್ಪುವುದಿಲ್ಲ ಎಂದು ಮಂಗಳ ಭಯಪಡುತ್ತಿದ್ದಳು. ಅವಳ ಓದು ಮುಗಿದ ಮೇಲೆ ಈ ವಿಚಾರವನ್ನು ನಿಮ್ಮ ಬಳಿ ನಾನೇ ಬಂದು ಮಾತನಾಡಬೇಕು ಎಂದು ಆಲೋಚಿಸಿದ್ದೆ. ಅಷ್ಟರಲ್ಲಿ ಹೀಗಾಯಿತು ಎಂದು ಮಂಗಳ ಹಾಗೂ ಧ್ರುವ ಇಬ್ಬರ ಪ್ರೀತಿಯನ್ನು ಅವಳ ತಂದೆ ತಾಯಿಗೆ ಹೇಳಿದ್ದನು ಆದಿ. ಒಬ್ಬ MLA ಮಗ ತನ್ನ ಮಗಳನ್ನು ಪ್ರೀತಿಸುತ್ತಿದ್ದಾನೆ ಎನ್ನುವ ವಿಷಯ ತಿಳಿದು ಇಬ್ಬರಿಗೂ ಕೂಡ ಆಶ್ಚರ್ಯವಾಗಿತ್ತು. ಹಾಗೆ ಆದಿ ಧ್ರುವ ಒಳ್ಳೆಯ ಹುಡುಗ ಎಂದು ಹೇಳುವುದನ್ನು ಕೇಳಿ ಅವರ ಸಂಕಟ ಹೆಚ್ಚಾಯಿತು. ಅಂತಹ ಒಳ್ಳೆಯ ಹುಡುಗನ ಜೊತೆ ಬಾಳುವ ಅದೃಷ್ಟ ನಮ್ಮ ಮಗಳಿಗೆ ಇರಲಿಲ್ಲ. ನಿಮ್ಮೆಲ್ಲರ ದುಃಖವನ್ನು ನೋಡುತ್ತಿದ್ದರೆ ನನ್ನ ಮಗಳನ್ನು ನೀವೆಲ್ಲ ಎಷ್ಟು ಹಚ್ಚಿಕೊಂಡಿದ್ದೀರಾ ಎಂದು ತಿಳಿಯುತ್ತಿದೆ. ನಿಮ್ಮಗಳ ಜೊತೆ ಖುಷಿಯಾಗಿ ಇರುವ ಅದೃಷ್ಟವನ್ನೂ ಕೂಡ ಅವಳು ಪಡೆದುಕೊಂಡು ಬಂದಿಲ್ಲ. ಎಲ್ಲವೂ ನಮ್ಮ ದುರದೃಷ್ಟ, ಏನು ಮಾಡಲು ಆಗುವುದಿಲ್ಲ ಎಂದು ಮಂಗಳಾಳ ತಂದೆ ಹೇಳುತ್ತಾ ನೊಂದುಕೊಂಡರು. ಅದಾಗಲೇ ಮಂಗಳ ಹಾಸ್ಪಿಟಲ್ ಸೇರಿ ವಾರ ಆಗಿ ಹೋಗಿತ್ತು. ಈಗ ಅವಳ ಮೂಗಿಗೆ ಹಾಕಿದ್ದ ಆಕ್ಸಿಜನ್ ಕೂಡ ತೆಗೆದಿದ್ದರು. ವೈದ್ಯರು ಹೇಳಿದ ಹಾಗೆ ಒಂದು ಬಾರಿ ಕಣ್ಣು ಬಿಟ್ಟು ಮತ್ತೆ ಕಣ್ಣು ಮುಚ್ಚಿದ್ದಳು. ಅಲ್ಲಿದ್ದಂತಹ ಯಾರ ಮನಸ್ಸಿನಲ್ಲಿಯೂ ನೋವು ಬೇಸರ ಕಡಿಮೆಯಾಗಿರಲಿಲ್ಲ. ಸರ್, ಊರಿನಲ್ಲಿ ನಮ್ಮ ಮಗ ಒಬ್ಬನೇ ಇದ್ದಾನೆ. ಅವನೂ ಕೂಡ ಕಾಲೇಜಿಗೆ ಹೋಗಬೇಕು, ಜಮೀನು ಕೂಡ ನೋಡಿಕೊಳ್ಳಬೇಕು. ನಾವು ಇಲ್ಲಿ ಇರಲು ಆಗುವುದಿಲ್ಲ. ಅದಕ್ಕಾಗಿ ನಾವು ಒಂದು ನಿರ್ಧಾರ ಮಾಡಿದ್ದೇವೆ ಎಂದು ಮಂಗಳ ತಂದೆ ಆದಿಯ ಬಳಿ ಹೇಳುತ್ತಿದ್ದ ಹಾಗೆ, ಏನು ನಿರ್ಧಾರ ಎಂದನು ಆಶ್ಚರ್ಯದಲ್ಲಿ. ನನ್ನ ಮಗಳನ್ನು ನಮ್ಮ ಊರಿಗೆ ಹತ್ತಿರವಿರುವ ಹಾಸ್ಪಿಟಲ್ಗೆ ಸೇರಿಸುತ್ತೇವೆ. ಅಲ್ಲಿಯೇ ಅವಳನ್ನು ನೋಡಿಕೊಳ್ಳುತ್ತೇವೆ.
ನಮ್ಮ ಊರಿಗೂ ಹತ್ತಿರವಾಗುತ್ತದೆ. ಅವಳು ಹಾಸ್ಪಿಟಲ್ನಲ್ಲಿ ಸ್ವಲ್ಪ ಗುಣವಾದ ನಂತರ ನಮ್ಮ ಮನೆಯಲ್ಲಿಯೇ ನಮ್ಮ ಜೀವ ಇರುವವರೆಗೂ ನೋಡಿಕೊಳ್ಳುತ್ತೇವೆ. ದಯವಿಟ್ಟು ಒಂದು ಆಂಬ್ಯುಲೆನ್ಸ್ ಮೂಲಕ ನಮ್ಮ ಮಗಳನ್ನು ನಮ್ಮ ಜೊತೆ ಕಳುಹಿಸಿಕೊಡಿ ಎಂದರು. ಈ ಮಾತನ್ನು ಕೇಳಿ ಅಲ್ಲಿ ಪಕ್ಕದಲ್ಲಿದ್ದ ಧ್ರುವನ ಮನಸ್ಸು ಹೊಯ್ದಾಡಲು ಶುರುವಾಯಿತು. ಈಗ ಅವಳ ಮುಖವನ್ನಾದರೂ ನೋಡಿಕೊಂಡು ಇದ್ದಾನೆ. ಅವಳು ದೂರ ಹೋದರೆ ಅದು ಕೂಡ ಅವನಿಗೆ ಸಾಧ್ಯವಾಗುವುದಿಲ್ಲ. ಅವಳನ್ನು ಬಿಟ್ಟಿರುವುದು ಇವನಿಗೆ ಅಸಾಧ್ಯವಾಗದ ಕೆಲಸ. ಆದಿ ಮಾತನಾಡುವ ಮೊದಲೇ, ನೋ, ನಾನು ನನ್ನ ಮಂಗಳಳನ್ನು ಎಲ್ಲಿಗೂ ಕಳುಹಿಸುವುದಿಲ್ಲ. ನಾನೇ ಅವಳನ್ನು ನೋಡಿಕೊಳ್ಳುತ್ತೇನೆ ಎಂದನು. ಅದು ಹೇಗೆ ಆಗುತ್ತಪ್ಪ? ಮದುವೆ ಆಗದಿರುವ ಮಗಳನ್ನು ನಿನಗೆ ಒಪ್ಪಿಸಿ ನಾವು ಹೇಗೆ ಹೋಗಲಾಗುತ್ತದೆ? ಅವಳು ನನ್ನ ಮಗಳು. ನಾನು ಸಾಯುವವರೆಗೂ ನನ್ನ ಮಗಳನ್ನು ನಾನೇ ನೋಡಿಕೊಳ್ಳುತ್ತೇನೆ. ನಿನಗೆ ಆ ತೊಂದರೆ ಬೇಡಪ್ಪ ಎಂದು ಅಳುತ್ತಲೇ ಮಂಗಳಾಳ ತಾಯಿ ಹೇಳುತ್ತಿದ್ದ ಹಾಗೆ ಅವರ ಮಾತು ಕೇಳಿ ಮೌನವಾದವನು 5 ನಿಮಿಷಗಳ ಕಾಲ ಯೋಚಿಸಿ ಒಂದು ಮಹತ್ತರ ನಿರ್ಧಾರ ಮಾಡಿ, ಸರ್ ಅರ್ಧ ಗಂಟೆ, ಈಗ ಬರ್ತೀನಿ ಎಂದು ಅಲ್ಲಿ ನಿಲ್ಲದೆ ಹಾಸ್ಪಿಟಲಿಂದ ಹೊರಗೆ ಹೋಗಿದ್ದನು. ಧ್ರುವ ನಿಂತ್ಕೋ, ಎಲ್ಲಿಗೆ ಹೋಗುತ್ತಿದ್ದೀಯಾ ಎಂದು ಧೃತಿ ತಡೆದರೂ ಸಹ ನಿಲ್ಲದೆ ಹೋಗಿದ್ದನು. ಧ್ರುವ ಹಾಸ್ಪಿಟಲ್ ಇಂದ ಹೊರಟವನು ಬಂದದ್ದು ಅವನ ಫಾರ್ಮ್ ಹೌಸಿಗೆ. ಅಲ್ಲಿ ಅಂದು ಮಂಗಳಾಳಿಗೆ ರೇಷ್ಮೆ ಸೀರೆ ಹಾಗೂ ತನ್ನ ತಾಯಿಯ ತಾಳಿಯನ್ನು ಕೊಟ್ಟಿದ್ದನು. ಅದನ್ನು ಅವಳು ನಿರಾಕರಿಸಿದ್ದಳು. ಅದೇ ತಾಳಿಯನ್ನು ತೆಗೆದು ತನ್ನ ಜೇಬಿಗಿಳಿಸಿ ಮತ್ತೆ ಹಾಸ್ಪಿಟಲ್ಗೆ ಬಂದವನು, ಎಲ್ಲರೂ ನನ್ನ ಜೊತೆ ಬನ್ನಿ ಎಂದು ಹೇಳಿ ಎಲ್ಲರನ್ನೂ ಮಂಗಳ ಮಲಗಿರುವ ವಾರ್ಡ್ ಒಳಗೆ ಕರೆದುಕೊಂಡು ಹೋಗಿದ್ದನು. ಧೃತಿ ಬಾ ಇಲ್ಲಿ, ಸ್ವಲ್ಪ ಮಂಗಳಾಳನ್ನು ಹಿಡಿದುಕೋ ಎಂದು ಧೃತಿಯನ್ನು ಕರೆದು ಮಂಗಳಾಳನ್ನು ಕೂರಿಸುವ ರೀತಿ ಕೂರಿಸಿ ಧೃತಿಗೆ ಹಿಡಿದುಕೊಳ್ಳಲು ಹೇಳಿದವನು ಒಡನೆ ತನ್ನ ಕಿಸೆಯಲ್ಲಿದ್ದ ತನ್ನ ತಾಳಿಯನ್ನು ತೆಗೆದು ಮಂಗಳಾಳಿಗೆ ಕಟ್ಟಿದನು. ಮಂಗಳಾಳನ್ನು ಹಿಡಿದಿದ್ದ ಧೃತಿ ಆಶ್ಚರ್ಯದಲ್ಲಿಯೇ, ಧ್ರುವ ಇದೇನು ಮಾಡುತ್ತಿದ್ದೀಯಾ ನೀನು ಎಂದರೂ ಅವಳ ಮಾತಿನ ಕಡೆ ಗಮನ ಕೊಡದವನು ಮಂಗಳಾಳ ಕುತ್ತಿಗೆಗೆ ತನ್ನ ಹೆಸರಿನ 3 ಗಂಟನ್ನು ಹಾಕಿದ್ದನು. ಈಗ ಮಂಗಳಾಳಿಗೆ ಎಚ್ಚರವಾಗಿದ್ದಿದ್ದರೆ ಅದೆಷ್ಟು ಸಂತೋಷ ಪಡುತ್ತಿದ್ದಳು. ಆದರೆ ಈಗ ಅವಳೊಂದು ನಿರ್ಜೀವ ವಸ್ತು. ನಿರ್ಜೀವ ವಸ್ತುವಿಗೆ ತಾಳಿ ಕಟ್ಟಿದ್ದಾನೆ ಧ್ರುವ. ಮಂಗಳ ತಾಯಿಯಂತೂ ಖುಷಿಗೆ ಸೆರಗು ಬಾಯಿಗೆ ಅಡ್ಡ ಹಿಡಿದು ದುಃಖ ಪಡುತ್ತಿದ್ದರು. ಹೆಣ್ಣು ಮಕ್ಕಳಲ್ಲಿ ಸ್ವಲ್ಪ ನ್ಯೂನತೆಯನ್ನು ಕಂಡರೂ ಸಹ ಅವಳನ್ನು ಮದುವೆಯಾಗಲು ಯಾರೂ ಮುಂದೆ ಬರುವುದಿಲ್ಲ. ಪ್ರೀತಿಸುತ್ತಿದ್ದ ಹುಡುಗರು ಸಹ ಪ್ರೀತಿಸುತ್ತಿದ್ದ ಹುಡುಗಿಗೆ ಅಪಘಾತವಾಗಿಯೋ ಅಥವಾ ಇನ್ಯಾವುದೋ ಕಾಯಿಲೆ ಬಂದರೆ ಅಂತಹ ಹೆಣ್ಣು ಮಕ್ಕಳನ್ನು ಇವಳು ತಾನು ಪ್ರೀತಿಸಿದ ಹುಡುಗಿ ಎಂದು ಕೂಡ ಯೋಚಿಸದೆ ಬಿಡುವಂತಹ ಹುಡುಗರೂ ಇದ್ದಾಗ ಜೀವನ ಪರ್ಯಂತ ಹಾಸಿಗೆಯ ಮೇಲೆ ಇರುವಂತಹ ಮಂಗಳಾಳನ್ನು ತಾಳಿ ಕಟ್ಟಿ ಹೆಂಡತಿಯನ್ನಾಗಿ ಸ್ವೀಕರಿಸಿದ್ದನು ಧ್ರುವ. ಇಲ್ಲಿ ಅವನ ನಡೆಯಿಂದ ಅವನ ಪ್ರೀತಿ ಎಷ್ಟು ಪವಿತ್ರವಾದದ್ದು ಎಂದು ಎಲ್ಲರಿಗೂ ತಿಳಿಸಿಕೊಟ್ಟಿದ್ದನು. ಅವನ ಈ ವ್ಯಕ್ತಿತ್ವ ಇಂದಿನ ಯುವಕರಿಗೆ ಮಾದರಿಯಾಗಿತ್ತು. ಅಲ್ಲಿದ್ದವರೆಲ್ಲ ಅವನು ತಾಳಿ ಕಟ್ಟಿದ್ದನ್ನು ಮೂಕ ಪ್ರೇಕ್ಷಕರಂತೆ ನಿಂತು ನೋಡುತ್ತಿದ್ದರು. ತಾಳಿ ಕಟ್ಟಿದವನು ಅವಳ ಮೊದಲು ಹೇಗಿದ್ದಾಳೋ ಹಾಗೆಯೇ ಮಲಗಿಸಿ ತಾನೇ ಅವಳಿಗೆ ಉಡುಪನ್ನು ಹೊದಿಸಿ ಮಂಗಳ ತಾಯಿಯ ಬಳಿಗೆ ಬಂದವನು ಅವರ ಕೈ ಹಿಡಿದು, ಅಮ್ಮ, ನಾನು ನಿಮ್ಮ ಮಗಳನ್ನು ಟೈಮ್ ಪಾಸ್ಗೋಸ್ಕರ ಪ್ರೀತಿಸಲಿಲ್ಲ, ಹಾಗೆ ಅವಳು ನನ್ನ ಹೆಂಡತಿ ಎಂದು ಮನಸ್ಫೂರ್ತಿಯಾಗಿ ಪ್ರೀತಿಸಿದ್ದೇನೆ.
ಈಗ ಅವಳು ಹಾಸಿಗೆ ಹಿಡಿದಿದ್ದಾಳೆ ಎಂದು ಅವಳಿಂದ ದೂರವಾಗಲು ನನ್ನ ಮನಸ್ಸು ಒಪ್ಪುವುದಿಲ್ಲ. ಅವಳು ಹೇಗಿದ್ದರೂ ನನ್ನವಳು. ಪರಪುರುಷನ ಜೊತೆ ನಿಮ್ಮ ಮಗಳನ್ನು ಬಿಡಲು ನಿಮ್ಮ ಮನಸ್ಸು ಒಪ್ಪಲಿಲ್ಲ. ಈಗ ಅವಳು ನನ್ನ ಹೆಂಡತಿ. ನನ್ನ ಹೆಂಡತಿಯನ್ನು ನಾನು ಸಾಯುವವರೆಗೂ ನೋಡಿಕೊಳ್ಳಬಹುದು. ಅದು ನನ್ನ ಕರ್ತವ್ಯವೂ ಕೂಡ. ಈಗ ಇದಕ್ಕೆ ನಿಮಗೆ ಒಪ್ಪಿಗೆ ಇದೆ ಅಲ್ಲವೇ ಎನ್ನುತ್ತಿದ್ದ ಹಾಗೆ ಅಳುತ್ತಲೇ ಹೌದು ಎಂದು ತಲೆಯಾಡಿಸಿದರು. ಅವರ ಕೈ ಬಿಟ್ಟವನು ಮಂಗಳ ತಂದೆಯ ಬಳಿಗೆ ಹೋಗಿ, ನನಗೆ ಈಗ ಅಪ್ಪ ಅಮ್ಮ ಯಾರೂ ಇಲ್ಲ. ಈಗ ನಾನು ನಿಮ್ಮ ಅಳಿಯ ಎನ್ನುವುದಕ್ಕಿಂತ ನಿಮ್ಮ ಮಗ ಎಂದು ನನ್ನನ್ನು ಸ್ವೀಕರಿಸಬಹುದಲ್ಲವಾ? ತನ್ನ ತಮ್ಮನನ್ನು ಓದಿಸಬೇಕು, ತನ್ನ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಎನ್ನುವುದು ಮಂಗಳ ಆಸೆ. ಅವಳ ಆಸೆಯನ್ನು ನಾನು ನೆರವೇರಿಸುತ್ತೇನೆ. ನಿಮ್ಮ ಮನಸ್ಸಲ್ಲಿ ನನಗೆ ಮಗನ ಸ್ಥಾನ ಕೊಡಿ ಸಾಕು. ನನಗೆ ಆಸ್ತಿ ಹಣಕ್ಕಿಂತ ನಿಮ್ಮ ಪ್ರೀತಿಯೇ ಹೆಚ್ಚು. ನಿಮ್ಮಲ್ಲಿ ನನ್ನನ್ನು ಒಬ್ಬನನ್ನಾಗಿ ನೋಡುತ್ತೀರಾ ಎನ್ನುವ ಧ್ರುವನ ಮಾತಿಗೆ ಒಡನೆಯೇ ಮಂಗಳ ತಂದೆ ಧ್ರುವನನ್ನು ಬಿಗಿಯಾಗಿ ತಬ್ಬಿಕೊಂಡು ತಾನೊಬ್ಬ ಗಂಡಸು ಅಳಬಾರದು ಎನ್ನುವ ಅಹಂ ಬಿಟ್ಟು ಜೋರಾಗಿ ಅತ್ತು ಬಿಟ್ಟರು. ಧನ್ಯವಾದಗಳು. ಮುಂದುವರಿಯುವುದು.